ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್ ನಮಸ್ಕಾರ, ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ಶಂಕರ್ ಅವ್ರೆ, ಹೇಳಿ.
ಓಕೆ, ಸೊ ಈಗ ನಿಮ್ಗೆ ಕಾಲ್ ಮಾಡಿದ್ದ ಉದ್ದೇಶ ಏನಂತಂದರೆ, ಈಗ ನಿನ್ನೆ ಬೈಕ್ ಟ್ಯಾಕ್ಸಿದು ಅಪ್ಡೇಟು ಎಲ್ಲೂ ಏನೂ ಸಿಗ್ತಾ ಇಲ್ಲ, ಅಫಿಷಿಯಲ್ ಆಗಿ ಡೇಟ್ದಾಗಲಿ ಏನೇ ಆಗಲಿ ಸಿಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಇರ್ತದೆ ಅಂತ ನಮಗೆ ಗೊತ್ತು, ಯಾಕಂತಂದರೆ ನೀವು ಒಂದು ಕೇಸ್ ಬೈಕ್ ಟ್ಯಾಕ್ಸಿ ಅಲ್ಲಿ ನಡೆಸ್ತಾ ಇರೋದ್ರಿಂದ.
ಹೌದು ಸರ್.
ಸೊ ಅದಕ್ಕೋಸ್ಕರ ನಿಮಗೆ ಏನು ನಿನ್ನೆ ನಡೀತು ಅಥವಾ ಏನಾಯಿತು ಅಂತ ಒಂದು ಅಂದರೆ ಒಂದು ಅಪ್ಡೇಟ್ ಬೇಕು ಅಂತ ನಿಮ್ಗೆ ಕಾಲ್ ಮಾಡಿದ್ವಿ. ಸೊ ಏನು ನಡೀತು ಸರ್ ನಿನ್ನೆ?
ಸರ್ ಏನಂದ್ರೆ ಬಂದ್ಬಿಟ್ಟು ಈಗ ಫಸ್ಟ್ ಆದ್ರೂ ಎರಡು ಜಡ್ಜ್ಗಳಿದ್ರು, ವಿಭು ಬಕ್ಕರು, ಆಮೇಲೆ CM Joshi ಅನ್ನೋರು ಇದ್ರಲ್ವಾ?
ಓಕೆ.
ಅವರು ಈಗ ಚೇಂಜ್ ಆಗ್ಬಿಟ್ಟಿದ್ದಾರೆ ಸರ್. ಈಗ
ಓಕೆ.
ಅವ್ರು ಚೇಂಜ್ ಆಗ್ಬಿಟ್ಟು ಈಗ ಬೇರೆ ಇಬ್ರು ಚೀಫ್ ಜಸ್ಟಿಸ್ ಅವ್ರು ಬಂದಿದ್ದಾರೆ
ಹೊಸದಾಗಿ.
ಇದು ಬಂದ್ಬಿಟ್ಟು ನಿನ್ನೆ ಕೋರ್ಟ್ ಬಂದ್ಬಿಟ್ಟು ಬೆಂಚ್ ಮೇಲೆ ಬಂದಿಲ್ಲ, ಇದ್ರು ಬಂದ್ಬಿಟ್ಟು ಇಂಟರ್ಲೊಕ್ಯುಟರಿ ಅಪ್ಲಿಕೇಶನ್ ಅಂತ ಫೈಲ್ ಆಗಿದೆ.
ಓಕೆ.
ಇದ್ರದ್ದು ಡೀಟೇಲ್ಸ್ ನಮಗೂ ಸಿಗ್ತಿಲ್ಲ. ಏನಂದ್ರೆ ಇದು ಆಪೋಸಿಷನ್ ಸೈಡ್ ಅಲ್ಲಿ ಫೈಲ್ ಮಾಡಿದಾರೆ ಅನ್ಸುತ್ತೆ. ಅದು ಇಂಟರ್ಲೊಕ್ಯುಟರಿ ಅಪ್ಲಿಕೇಶನ್ ಫೈಲ್ ಮಾಡೋದು ಯಾವಾಗ ಅಂದ್ರೆ, ಯಾವಾಗ ಜಜ್ಮೆಂಟ್ ಹತ್ರ ಇರುತ್ತಲ್ವಾ, ಆವಾಗ ಬಂದ್ಬಿಟ್ಟು ಈ ತರ ಅಪ್ಲಿಕೇಶನ್ ಹಾಕಿದ್ರೆ ಇನ್ನೂ ಅವ್ರಿಗೆ ಸ್ವಲ್ಪ ಟೈಮ್ ಸಿಗುತ್ತೆ.
ಓಕೆ. ಓಕೆ ಓಕೆ ಹಾಂ.
ಅಲ್ಲಿ ಎರಡು ರೀಸನ್ ಇದೆ. ಒಂದು, ಹೊಸ ಜಡ್ಜ್ ಬಂದಿದಾರಲ್ಲ, ಮೋಸ್ಟ್ ಪ್ರಾಬಬ್ಲಿ ಅದಕ್ಕೋಸ್ಕರ ಬಂದ್ಬಿಟ್ಟು ಇದು ಇಂಟರ್ ಅಪ್ಲಿಕೇಶನ್ ಪ್ಲಸ್ ಅವ್ರಿಗೂ ಸ್ವಲ್ಪ ಟೈಮ್ ಬೇಕಲ್ಲ ಮತ್ತೆ ರೀಸ್ಟಡಿ ಮಾಡ್ಬಿಟ್ಟು.
ಕೇಸ್ನ ಸ್ಟಡಿ ಮಾಡೋದಕ್ಕೆ.
ಅದಕ್ಕೆ ಹಿಯರಿಂಗ್ ಡೇಟು ಆಮೇಲೆ ಇದು ಯಾವ್ದು ಇನ್ನೂ ಆಚೆಕಡೆ ರಿಲೀಸ್ ಆಗಿಲ್ಲ.
ಹ್ಞೂ. ಅಫಿಷಿಯಲಿ ಆಚೆ ರಿಲೀಸ್ ಆಗಿಲ್ಲ. ಓಕೆ ಸರ್, ಈಗ ಒಂದು ಫೈಲ್ ಮಾಡಿದ್ದಾರೆ ಅಂತಂದ್ರಿ ಅಲ್ವಾ?
ಏನ್ ಸರ್?
ಈಗ ಒಂದು ಫೈಲ್ ಮಾಡಿದ್ದಾರೆ ಅಂದ್ರಲ್ವಾ, ಸೊ ಅದು ಫೈನಲ್ ಜಡ್ಜ್ಮೆಂಟ್ ಹತ್ತತ್ರ ಬಂದಾಗ ಈ ಥರ ಒಂದು ಫೈಲ್ ಮಾಡ್ತಾರೆ ಅಂತ.
ಹೌದು, ಇದು ಆಪ್ಷನ್ ಇದೆ ಸರ್ ಇದು.
ಓಕೆ, ಸೊ ಅಂದರೆ ನಿಮ್ಮ ಪ್ರಕಾರ ಈಗ ಈ ಕೇಸ್ ಏನಾದರೂ ಈಗ ಇನ್ನು ಕೆಲವು ದಿನಗಳಲ್ಲಿ ಏನಾದರೂ ಅಂತ್ಯ ಕಾಣುತ್ತಾ, ಅಂದರೆ ಇದು ಫೈನಲ್ ಡಿಸಿಷನ್ ಬರ್ಬೋದಾ?
ಫೈನಲ್ ಡಿಸಿಷನ್ ಬರೋದಕ್ಕಲ್ವ ಸರ್ ಲಾಸ್ಟ್ ಟೈಮ್ ಹೇಳಿರೋದು ಇವರು.
ಓಕೆ.
ಲಾಸ್ಟ್ ಜಡ್ಜ್ ಬಂದ್ಬಿಟ್ಟು ಏನ್ ಅಂದಿರೋದು ಅಂದ್ರೆ, ಫ್ರೇಮ್ ವರ್ಕ್ ಮಾಡಿ ತಗೊಂಬನ್ನಿ ಅಂತ ಹೇಳಿದೀವಿ ನಾವು.
ಹೌದು.
ಆದ್ರೆ ನೀವು ಬಂದ್ಬಿಟ್ಟು ಬೇರೆ ರೀಸನ್ಗಳು ಕೊಡ್ತಿದ್ದೀರಾ.
ಓಕೆ.
ಇದೇ ಲಾಸ್ಟ್ ಫ್ರೇಮ್ ವರ್ಕ್ ಇದೇ ಮಾತಾಡಿ ಬೇರೆ ರೀಸನ್ಗಳು ಕೊಡ್ತಿದ್ದೀರಾ, ಇಲ್ಲ ಅವ್ರು ಅಕ್ರಮವಾಗಿ ಇದ್ರ ಓಡಿಸ್ತಾ ಇದಾರೆ ಅಂತ ಆರ್ಗ್ಯುಮೆಂಟ್ ಆಯ್ತು.
ಓಕೆ.
ಸೊ ನಾನೇ ಮಾಡಬೇಡ ಅಂತ ಹೇಳಿದ್ರಲ್ಲ, ನಾನು ಜಡ್ಜೆ ಹೇಳಿದ್ರಲ್ಲ, ಇಲ್ಲ ನಾನು ಯಾವ್ದು ಪರ್ಮಿಷನ್ ಕೊಟ್ಟಿಲ್ಲ, ನಿಮ್ ಕ್ರಮ ನೀವು ತಗೊಳ್ಳಿ ಅನ್ಬಿಟ್ಟು.
ಹ್ಞೂ. ಹೌದು.
ನೀವು ಕ್ರಮ ತಗೊಂಡಿಲ್ಲ, ಕ್ರಮ ತಗೊಳ್ದೆ ಬಂದ್ಬಿಟ್ಟು ಈಗ ರೀಸನ್ಗಳು ಕೊಡ್ತಿದ್ದೀರಾ.
ಓಕೆ.
ಸೊ ರೀಸನ್ಗಳು ಬೇಡ.
ಹ್ಞೂ.
ಆ ಫ್ರೇಮ್ ವರ್ಕ್ ಏನಾಯ್ತು ಅಂತ ಹೇಳ್ಬಿಟ್ಟು ಲಾಸ್ಟ್ ಜಡ್ಜ್ಮೆಂಟ್ ಬಂದ್ಬಿಟ್ಟು ಪಾಸ್ ಆಗಿತ್ತು.
ಓಕೆ.
ಅದಕ್ಕೋಸ್ಕರನೇ ಇದು ಅಕ್ಟೋಬರ್ 15ಗೂ ಟೈಮ್ ಕೊಟ್ಟಿದ್ರು ಅವರು ಫ್ರೇಮ್ ವರ್ಕ್ ಸಬ್ಮಿಟ್ ಮಾಡೋದಕ್ಕೆ.
ಓಕೆ. ಓಕೆ.
ಇನ್ನೂ ಅದೇ ಇನ್ನೂ ಸಬ್ಮಿಟ್ ಆಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಓಕೆ ಸರ್, ಈಗ ರೈಡರ್ಸ್ಗೆ ಈಗೇನು ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಇರೋ ಪ್ರಶ್ನೆ ಅಂದರೆ ಲೈಕ್ ತಲೆಯಲ್ಲಿ ಓಡ್ತಾ ಇರೋದು ಮುಂದೆ ಏನಾಗಬಹುದು ಒಂದು, ಇನ್ನೊಂದು ಈಗ ಆಲ್ರೆಡಿ ಬೈಕ್ ಟ್ಯಾಕ್ಸಿ ಸರ್ವಿಸು ಅಪ್ಲಿಕೇಶನ್ಗಳೆಲ್ಲ ಆನ್ ಆಗಿದೆಯಲ್ವಾ, ಸೊ ನಾವು ಮಾಡ್ತಾ ಇದ್ದೀವಲ್ಲ, ಯಾಕೆ ನಾವು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕು? ಈ ಎರಡು ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ಏನು ಸರ್?
ಸರ್, ನಾನು ಏನ್ ಅನ್ನೋದಂದ್ರೆ ಫಸ್ಟೇ ಹೇಳಿರೋ ತರಾನೇ ಈಗ್ಲೇ ಹೇಳ್ತಿದ್ದೀನಿ.
ಓಕೆ.
ಇದು ಅವ್ರವ್ರದ್ದು ಬಂದ್ಬಿಟ್ಟು ಏನಂತೀರಿ ಅದು, ಅವ್ರವ್ರದ್ದು ಪರಿಸ್ಥಿತಿ ಬಂದ್ಬಿಟ್ಟು ಆ ತರ ಮಾಡಕ್ ಇದು ಮಾಡ್ತಿದೆ.
Commitment. ಓಕೆ.
ಇದು ಬಂದ್ಬಿಟ್ಟು ನೀವು ಫಾರ್ ಎಕ್ಸಾಂಪಲ್ ಈಗ ಅನ್ಕೊಳ್ಳಿ, ಅದೇ ನಾನು ಆನ್ ಮಾಡಿದ ತಕ್ಷಣ ಬಂದ್ಬಿಟ್ಟು ಅದು ಲೀಗಲ್ ಕಡೆ ಹೋಗಲ್ಲ ಅದು.
ಓಕೆ.
ಇನ್ನು ಇವ್ರು ಇರೋ ಡೇಂಜರ್ ಅಲ್ಲೇ ಇರ್ತಾರೆ. ಈಗ ಲಾಸ್ಟ್ ಟೈಮ್ ಒಂದು ಆಕ್ಸಿಡೆಂಟ್ ಆಯ್ತು,
ಓಕೆ.
ಎಲ್ಲ ಕಡೆ ಬಂದ್ಬಿಟ್ಟು ಪ್ರಶ್ನೆ ಆಯ್ತು. ಈಗ ಯಾವ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ನಾವು ಹೋಗಿ ಮಾತಾಡೋಣ? ಈಗ ನಾವ್ ಎಲ್ಲಾ ಡ್ರೈವರ್ಗೆ ಹೇಳ್ತಾ ಇದೀವಿ, ಹುಷಾರ್ ಮಾಡಿ, ಹುಷಾರಾಗಿ ಮಾಡಿ, ಹುಷಾರಾಗಿ ಮಾಡಿ ಅನ್ಬಿಟ್ಟು.
ಓಕೆ.
ಫಸ್ಟ್ ಆಫ್ ಆಲ್ ಮಾಡೋದಕ್ಕೆ ನೋಡಿ, ಈಗ ಬಂದ್ಬಿಟ್ಟು ಏನಾದ್ರೂ ಒಂದು ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆದ್ರೂ ಇವ್ರ ಅಕೌಂಟಬಿಲಿಟಿ ಇವರೇ ಕೊಡ್ಬೇಕಾಗತ್ತೆ.
ಹ್ಞೂ. ಓಕೆ.
ನಾವ್ ಯಾವ ಬೇಸಿಸ್ ಮೇಲೆ ಹೋಗಿ ಈಗ ಅವ್ರ ಹತ್ರ ಕೇಳೋಣ ಏನಂತ ಹೋಗ್ಬಿಟ್ಟು ನಾವು ಪ್ರಶ್ನೆ ಮಾಡೋಣ ಹೇಳಿ ನೀವು?
ಆಗೋದಿಲ್ಲ. ಓಕೆ, ಈಗ ಇರೋ ಹುಡುಗರು ಅದೇ, ಈಗ ನಾವು ಕೆಲವೊಂದು ವಿಡಿಯೋಗಳನ್ನ ಮಾಡಿದ್ವಿ ಅಂಡ್ ನೀವು ಒಂದು ನಿಮ್ಮ ಇನ್ಸ್ಟಾ ಪೇಜಲ್ಲಿ ವಿಡಿಯೋ ಹಾಕಿದಾಗ ಒಂದಷ್ಟು ಕಮೆಂಟ್ಸ್ ನೋಡಿದಾಗ ಅದೇ ಬಂದಿರೋದು ಏನಂತಂದ್ರೆ, ಈಗ ಆಲ್ರೆಡಿ ಸರ್ವಿಸ್ ರನ್ನಲ್ಲಿ ಇದೆಯಲ್ವಾ, ಸೊ ನಾವ್ ಯಾಕೆ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಕು ಅನ್ನೋದೇ.
ಇದು ಸರಿಯಾಗಿ ಕೇಳಿಸಿಲ್ಲ ಸರ್.
ಓಕೆ, ಅದೇ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ವಿಡಿಯೋ ಮಾಡಿದಾಗ, ಈಗ ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿದಾಗ ಸುಮಾರು ಜನ ಈಗ ಕಮೆಂಟ್ ಅಲ್ಲಿ ಆಗ್ತಿರೋದು ಅದನ್ನೇ, ಏನಂತಂದ್ರೆ ಈಗ ಆಲ್ರೆಡಿ ಸರ್ವಿಸ್ ರನ್ ಅಲ್ಲಿ ಆಗ್ತಿದೆಯಲ್ಲ, ಸೊ ನಾವು ಡ್ಯೂಟಿ ಮಾಡೋಣ ಬಿಡಿ, ಯಾಕೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕು ಅಂತ. ಸೊ ಅದಕ್ಕೋಸ್ಕರ ಇದು ಹ್ಮ್.
ಆಕ್ಚುಲಿ ಬಂದ್ಬಿಟ್ಟು ಲಾಸ್ಟ್ ಇದ್ರಲ್ಲೇ ಬಂದ್ಬಿಟ್ಟು ಒಂದು ಫ್ರೇಮ್ ವರ್ಕ್ ಅಲ್ಲಿ ಏನಾಗಿದೆ ಗೊತ್ತಾ? ಈ ಲೂಪ್ ಹೋಲ್ ಅಲ್ಲೇ ಬಂದ್ಬಿಟ್ಟು ಇವ್ರು ಓಡಿಸ್ತಿರೋದು ಅಷ್ಟೇ, ಬೇರೆ ಏನಿಲ್ಲ.
ಓಕೆ.
ಆಕ್ಚುಲಿ ನಮ್ಮ ಚೀಫ್ ಜಸ್ಟಿಸ್ ಅವರು ಬಂದ್ಬಿಟ್ಟು ಲಾಯರು ಆಮೇಲೆ ಸಪರೇಟ್ ಆಗಿರೋ ರೈಡರ್ ಮೇಲೆ ಯಾರು ಕೈ ಮಾಡಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಓಕೆ.
ಸೊ ಅದಕ್ಕೋಸ್ಕರನೇ ಇವ್ರ ಮೇಲೆ ಬಂದ್ಬಿಟ್ಟು ಏನೋ ಇದು ಆಗ್ತಿಲ್ಲ.
ಓಕೆ.
ಅದಕ್ಕೆ ಈ ಆಪ್ ರೈಡರ್ಸ್ ಬಂದ್ಬಿಟ್ಟು ಏನ್ ಮಾಡಿದ್ದಾರೆ, ಒಂದು ಸೋಷಿಯಲ್ ಸರ್ವಿಸ್ ತರ ಒಂದು ಪೋರ್ಟಲ್ ಒಂದು ಓಪನ್ ಮಾಡ್ಬಿಟ್ಟಿದ್ದಾರೆ.
ಓಕೆ.
ಸೊ ಇದ್ರಲ್ಲಿ ಏನಂದ್ರೆ ಇವರಿಗೆ 0% ಕಮಿಷನ್, 0% ಎಲ್ಲಾನು GST GST ಏನು ಇಲ್ಲ.
ಓಕೆ. ಹಾಂ.
ಸೋಷಿಯಲ್ ಸರ್ವಿಸ್, ನಮ್ ಸರ್ವಿಸ್ ನೀವು ಯೂಸ್ ಮಾಡ್ಕೋಬಹುದು ಅಂತ ಇದು ಮಾಡಿದಾರಲ್ಲ, ಅದಕ್ಕೆ ಆನ್ ಆಗಿರೋದು.
ಓಕೆ ಓಕೆ, ಕಂಪ್ನಿಯವರು ಈ ಥರ ಇದು ಮಾಡ್ತಿರೋದಾ?
ಹೌದು, ಸೋಷಿಯಲ್ ಸರ್ವಿಸ್ ತರ ಬಂದ್ಬಿಟ್ಟು ಇದು ಮಾಡ್ತಿದ್ದಾರೆ. ಈಗ ಪ್ಲಾಟ್ಫಾರ್ಮ್ ಇಲ್ಲ ನಿಮ್ಗೆ, ಪ್ಲಾಟ್ಫಾರ್ಮ್ ನಾನ್ ಕೊಡ್ತಾ ಇದ್ದೀನಿ ನಿಮಗೆ ಬಂದ್ಬಿಟ್ಟು.
ಹ್ಞೂ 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 ಹ್ಞೂ
ಏನಂತಾರದು, ಯಾವ್ದೇ ಇದು ಇದರಿಂದ ಬಂದ್ಬಿಟ್ಟು ನಾನು ಚಾರ್ಜ್ ಮಾಡಲ್ಲ, ಕಮಿಷನ್ ಏನು ಚಾರ್ಜ್ ಮಾಡಲ್ಲ, ಬರೀ ನನ್ನ ಪ್ಲಾಟ್ಫಾರ್ಮ್ ಅಲ್ಲಿ ಯೂಸ್ ಮಾಡ್ಕೋ, ನಿಂದು 100% ಇದೆ, ನೀನು ಸಂಪಾದನೆ ಮಾಡ್ಕೋ ಅಂತ ಹೇಳ್ತಿರೋದು.
ಹ್ಞೂ. ಓಕೆ, ಇದರಿಂದ ಮುಂದೆ ದಿನಗಳಲ್ಲಿ ಏನೂ ಪ್ರಾಬ್ಲಮ್ ಆಗಲ್ವಾ ಸರ್ ರೈಡರ್ಸ್ಗೆ?
ಮುಂದಿನ ದಿನದಲ್ಲಿ ಅಂದ್ರೆ ನೋಡಿ ಸರ್, ಯಾವಾಗ ಬಂದ್ಬಿಟ್ಟು ಫ್ರೇಮ್ ವರ್ಕ್ ಇದೆಲ್ಲ ಬಂದ್ಬಿಡತ್ತಲ್ವಾ, ಆವಾಗ ಬಂದ್ಬಿಟ್ಟು ಇದು ಮತ್ತೆ ಕಮಿಷನ್ ಇದೆಲ್ಲ ಬಂದ್ಬಿಟ್ಟು ಸ್ಟಾರ್ಟ್ ಆಗುತ್ತೆ.
Okay okay okay.
Government ನ್ಯಾಯ ನೀತಿಯಿಂದ ಬಂದ್ಬಿಟ್ಟು ಈಗ ಒಂದು ಇಷ್ಟೇ ಕಿಲೋಮೀಟರ್ ಇಷ್ಟು ಚಾರ್ಜ್ ಆಗ್ಬೇಕು ಫ್ರೇಮ್ ವರ್ಕ್ ಬರುತ್ತಲ್ವಾ?
ಹ್ಞೂ.
ಫ್ರೇಮ್ ವರ್ಕ್ ಅನ್ನೋದು ಅದೇ ಯಾವ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್.
ಓಕೆ.
ಈಗ ಬಂದ್ಬಿಟ್ಟು ಇವ್ರು ರೈಡರ್ಸ್ ಗಳಿಗೆ ಏನು, ಓಕೆ ನಮ್ಗೊಂದು ಪ್ಲಾಟ್ಫಾರ್ಮ್ ಸಿಕ್ತು, ನಾವು ಓಡಿಸ್ತಾ ಇದೀವಿ. ಯಾವಾಗ ಬಂದ್ಬಿಟ್ಟು ಇದೇ ಕಿಲೋಮೀಟರ್ಗೆ ಇಷ್ಟಂತ ಅಗ್ರಿಗೇಟರ್ ಅವರು ಚಾರ್ಜ್ ಮಾಡ್ಬೇಕಂತ ಬರುತ್ತೆ.
ಹ್ಞೂ. ಓಕೆ.
ರೆಗ್ಯುಲರ್ ಆಗಿ ಇವರಿಗೆ ಇನ್ಶೂರೆನ್ಸ್ ಅಂತ ಒಂದು ಬರುತ್ತೆ ಸರ್.
ಓಕೆ.
ಇದು ಇನ್ಶೂರೆನ್ಸ್ ಅನ್ನೋದು ಸ್ವಲ್ಪ ಜನ ಬಂದ್ಬಿಟ್ಟು ತಪ್ಪು ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ಯಾವುದೇ ರೈಡರ್ ಬಂದ್ಬಿಟ್ಟು ಯಾರನ್ನಾದ್ರೂ ಹಿಂದೆ ಕೂರಿಸ್ಕೊಂಡು ಹೋಗಿದ್ರೆ OTP ಕೇಳ್ತಾನ ಹೊರತು ನಮಗ್ ಬಂದ್ಬಿಟ್ಟು ವೆರಿಫಿಕೇಶನ್ ಇದೆಲ್ಲ ಬಂದ್ಬಿಟ್ಟು ನಮ್ಮ ಹತ್ರ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ಪ್ರಾಬ್ಲಮ್ ಏನಾಗ್ತಿದೆ, ಯಾರೋ ಒಬ್ರು ಬುಕ್ ಮಾಡ್ತಾರೆ, ಯಾರೋ ಒಬ್ರು ರೈಡರ್ ಕುತ್ಕೊಂತಾರೆ, ಹೋಗುವಾಗ ಏನಾದ್ರು ಅಪಘಾತ ಆದ್ರೆ ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ, ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ ಅಂತಾರೆ.
ಓಕೆ. ಹ್ಞೂ. ಹೌದು.
ಇದೇ ನಾನು ಎರಡು ಕಂಪನಿ ಹತ್ರ ಹೋಗಿ ಮಾತಾಡಿದ್ದಕ್ಕೆ ಅವರು ಹಿಂಗೆ ಅಂದಿದ್ದು, ಇನ್ಶೂರೆನ್ಸ್ ಬಂದ್ಬಿಟ್ಟು ಹೆಂಗಂದ್ರೆ ಹಿಂದೆ ಕೂತಿರೋರ್ಗೆ ಇನ್ಶೂರೆನ್ಸ್ ಇದೆ,
ಹಾಂ. ಓಕೆ.
ಓಕೆನಾ? ಒಂದ್ ಅಗ್ರಿಗೇಟರ್ ಕಂಪನಿಯಲ್ಲಿ 5 ಲಕ್ಷ ರೂಪಾಯಿ ಇದೆ, ಆದ್ರೆ ಅದು ತಕ್ಕಂಗೆ ಬಂದ್ಬಿಟ್ಟು ನಾರ್ಮಲ್ 5 ಲಕ್ಷ, ಇನ್ನೊಂದ್ರಲ್ಲಿ ಬಂದ್ಬಿಟ್ಟು 3.5 ಲಕ್ಷ ಬಂದ್ಬಿಟ್ಟು ಇನ್ಶೂರೆನ್ಸ್ ಇದೆ.
ಓಕೆ. ಇದು ಬೈಕ್ ಟ್ಯಾಕ್ಸಿ ಮುಂದೆ ಏನಾಗ್ಬೋದು ಸರ್ ಫೈನಲ್ ಆಗಿ ಮುಂದಿನ ದಿನಗಳಲ್ಲಿ? ಹಲೋ ಸರ್, ಇದು ಈಗ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿದು ಏನಾಗ್ಬೋದು ಅಪ್ಡೇಟು ಅಂದೆ ಅಂದರೆ?
ಏನ್ ಸರ್? ಸರ್ ಏನಾಗಲ್ಲ ಸರ್, ಅದು ಲೀಗಲ್ಲೇ ಆಗತ್ತೆ ಸರ್. ಇದು ನೋಡಿ ಸರ್, ಒಂದನ್ನ ಬಂದ್ಬಿಟ್ಟು ನೀವು ಯಾವಾಗ್ಲೂ ಒಂದು ಇನೋವೇಷನ್ ನ ಬೇಡ ಅಂತ ಹೇಳಕ್ ಆಗಲ್ಲ.
ಓಕೆ. ಓಕೆ.
ಈಗ 18 ಸ್ಟೇಟ್ಗಳಲ್ಲಿ ಲೀಗಲ್ ಆಗಿರೋದು ಒಂದ್ ಸ್ಟೇಟ್ ಅಲ್ಲಿ ಮಾತ್ರ ಬಂದ್ಬಿಟ್ಟು ಇಲ್ಲಿಗಲ್ ಹೆಂಗಾಗತ್ತೆ?
ಹೌದು ಹೌದು ಹೌದು.
ಎಲ್ಲಾ ಕಡೆನೂ ಬಂದ್ಬಿಟ್ಟು ಇದನ್ನ ಅಡಾಪ್ಟ್ ಮಾಡ್ತಾ ಇದಾರೆ, ಒಂದೊಂದಾಗಿ ಒಂದೊಂದಾಗಿ ಅಡಾಪ್ಟ್ ಆಗ್ತಿದೆ ಇದು.
Okay okay.
ಈಗ ಜನರಿಗೆ ಬೇಕಾಗಿರೋದು ಟ್ರಾನ್ಸ್ಪೋರ್ಟೇಶನ್, ಅದೇ ಗವರ್ಮೆಂಟ್ ನೋಡಬೇಕಾಗಿರೋದು. ಎಲ್ಲಾರ್ಗು ಟ್ರಾನ್ಸ್ಪೋರ್ಟೇಶನ್ ಮುಖ್ಯ ಇರೋದಲ್ಲಿ.
ಹೌದು. ಓಕೆ.
ಇಲ್ಲಿ ಬೆಂಗಳೂರಲ್ಲಿ 1.5 ಕೋಟಿ ಜನ ಇದಾರಂದ್ರೆ ಅದರಲ್ಲಿ ಮಿನಿಮಮ್ ಅಂದ್ರೆ 50 ಲಕ್ಷ ಜನ ಬಂದ್ಬಿಟ್ಟು ಅವ್ರ ಹತ್ರ ಗಾಡಿ ಇರಲ್ಲ.
ಹೌದು ಹೌದು.
ಅವರು ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಶನ್ ನೋಡೇ ನೋಡ್ತಾರೆ, ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ ಆ ಟ್ರಾನ್ಸ್ಪೋರ್ಟೇಶನ್ ಬಂದ್ಬಿಟ್ಟು ಗವರ್ಮೆಂಟ್ ಪ್ರೊವೈಡ್ ಮಾಡಬೇಕು.
Okay okay.
ಈಗ ನಾನು ಆವತ್ತು ಅಂದೆ ನಿಮ್ ಇಂಟರ್ವ್ಯೂ ಅಲ್ಲ, ಇವತ್ತು ಅಂತಿದ್ದೀನಿ, ನಮಗೆ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಶನ್ ಎಲ್ಲಾನು ಮುಖ್ಯನೇ ಇದೆ.
ಹಾಂ.
ನಮಗೆ ಆಟೋನೂ ಬೇಕು, ಕ್ಯಾಬು ಬೇಕು, ಬೈಕ್ ಟ್ಯಾಕ್ಸಿನೂ ಬೇಕು,
ಹೌದು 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 ಹೌದು.
ಓಕೆನಾ? ಎಲ್ಲ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಶನ್ ಬೇಕು. ಇದನ್ನ ಗವರ್ಮೆಂಟ್ ಬಂದ್ಬಿಟ್ಟು ಲೀಗಲೈಸ್ ಮಾಡೇ ಮಾಡ್ತಾರೆ, ಆದ್ರೆ ಸ್ವಲ್ಪ ಟರ್ಮ್ಸ್ ಅಂಡ್ ಕಂಡೀಷನ್ ಮಾಡ್ತಾರೆ.
ಓಕೆ ಓಕೆ, ಅದಕ್ಕೆ ಟೈಮ್ ತಗೊಂಡುತ್ತೆ.
ಒಂದು ಸತಿ ಬಂದ್ಬಿಟ್ಟು ಇವರು.